ನಮಸ್ಕಾರ ಸ್ನೇಹಿತರೆ, ನಾಳೆ ಫೆಬ್ರವರಿ ಎರಡು ಭಾನುವಾರ. ನಾಳೆಯಿಂದ ಮೂವತ್ನಾಲ್ಕು ವರ್ಷ ಈ ಆರು ರಾಶಿಯವರಿಗೆ ವಿಪರೀತ ರಾಜಯೋಗ ಶುರುವಾಗ್ತಿದ್ದು, ಸೂರ್ಯದೇವರ ಕೃಪೆಯಿಂದಾಗಿ ದುಡ್ಡಿಗೆ ಕೊರತೆ ಅನ್ನೋದೇ ಇರೋದಿಲ್ಲ, ಹಣವೋ ಹಣ ಅಂತ ಹೇಳ್ಬಹುದು. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಸೂರ್ಯದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಫೆಬ್ರವರಿ ಎರಡರ ಭಾನುವಾರದಿಂದ ಮುಂದಿನ ಮೂವತ್ನಾಲ್ಕು ವರ್ಷ ಹಣಕ್ಕೆ ಯಾವುದೇ ರೀತಿಯ ಕೊರತೆ ಇರೋದಿಲ್ಲ. ವಿಪರೀತ ರಾಜಯೋಗ ಇರೋದ್ರಿಂದ ಈ ಆರು ರಾಶಿಯವರು ಹಣವೋ ಹಣ ಅಂತ ಹೇಳಬಹುದು. ಈ ಆರು ರಾಶಿಯವರಿಗೆ ಸೂರ್ಯದೇವರ ಕೃಪೆ ಇರೋದ್ರಿಂದ ಮುಟ್ಟಿದ್ದೆಲ್ಲ ದುಡ್ಡಾಗುತ್ತೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಇವರ ಬಾಳು ವೈಭವ ಪ್ರೇರಿತವಾಗಿ ನಡೆದುಕೊಂಡು ಹೋಗುತ್ತೆ ಅಂತ ಹೇಳಬಹುದು. ಈ ರಾಶಿಯವರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಶೀರ್ವಾದ ಇರೋದ್ರಿಂದ ಭಾರಿ ಅದೃಷ್ಟವನ್ನ ಪಡೆದುಕೊಳ್ತಾರೆ. ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಶುಕ್ರ ದೆಸೆ ಇದೆ. ಇನ್ನು ಆತ್ಮೀಯ ಸಂಬಂಧಿಕರೊಂದಿಗೆ, ಸ್ನೇಹಿತರೊಂದಿಗೆ ಅರ್ಥಪೂರ್ಣವಾದ ಸಮಯವನ್ನ ಕಳೀತಾರೆ. ಮನಸ್ಸಿಗೆ ಇದು ಸಂತೋಷವನ್ನ ನೀಡುತ್ತೆ. ವೃತ್ತಿ, ವ್ಯವಹಾರ, ವೈಯಕ್ತಿಕ ಜೀವನದಲ್ಲಿ ಅನುಕೂಲಕರ ಫಲಗಳನ್ನ ಇವರು ಪಡೆದುಕೊಳ್ತಾರೆ. ಭೌತಿಕ ಸುಖವನ್ನ ಇವರು ಕಾಣ್ತಾರೆ. ವಿದೇಶಿ ವ್ಯವಹಾರದಿಂದ ಭಾರಿ ಲಾಭವಾಗುವ ಸಂಭವ ಹೆಚ್ಚಿಗೆ ಇದೆ. ಆಮದು ರಫ್ತು ವ್ಯಾಪಾರಗಳಲ್ಲಿ ಪ್ರವರ್ತಮಾನಕ್ಕೆ ಬರುತ್ತೆ ಅಂತ ಹೇಳಬಹುದು. ಉದ್ಯೋಗ ರಂಗಕ್ಕೆ ಸಂಬಂಧಿಸಿದಂತೆ ಫಲಪ್ರದವಾಗುತ್ತೆ. ಅಂದ್ರೆ ನೀವು ಉದ್ಯೋಗ ರಂಗದಲ್ಲಿ ಯಶಸ್ವಿ ಆಗ್ತೀರಾ. ದೂರ ಪ್ರಯಾಣವನ್ನ ಕೈಗೊಳ್ಳುವ ಸಂಭವ ಇದೆ. ಆದ್ರೆ ಎಚ್ಚರಿಕೆಯನ್ನು ವಹಿಸೋದು ತುಂಬಾನೇ ಅಗತ್ಯ. ಈ ಪ್ರಯಾಣದಿಂದ ನಿಮ್ಗೆ ಲಾಭ ಇದೆ. ವೃತ್ತಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನೀವು ಹಣಕಾಸಿನ ಸ್ಥಿತಿ ಉತ್ತಮವಾಗಿಟ್ಕೊಳ್ತೀರಾ. ಹೊಸ ಮನೆ ಅಥವಾ ವಾಹನ ಖರೀದಿಸುವ ಯೋಗ ಇದೆ. ಆರ್ಥಿಕವಾಗಿ ಏಳ್ಗೆಯನ್ನ ಹೊಂದುತ್ತೀರಾ. ಅದೃಷ್ಟ ಬೆಳಗುತ್ತೆ. ನಿಮ್ಮ ಸಂವಹನ ಕೌಶಲ್ಯದಿಂದಾಗಿ ಅಧಿಕಾರಿಗಳ ಮನ್ನಣೆಗೆ ಪಾತ್ರವಾಗ್ತೀರಾ. ಇನ್ನು ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ ಅನ್ನೋರಿಗೆ ಸದ್ಯ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ವಿವಾಹ ಪ್ರಸ್ತಾಪಗಳು ಕೇಳಿ ಬರುತ್ತೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಗಣನೀಯವಾಗಿ ಪ್ರಗತಿಯನ್ನ ಕಾಣ್ತೀರಾ. ವಿವಾಹ ಸಂಬಂಧಿತ ವಿಚಾರಗಳಲ್ಲಿ ಆಗ್ಲೇ ಹೇಳ್ದಂಗೆ ಶುಭ ಸುದ್ದಿಯನ್ನ ನೀವು ನಿರೀಕ್ಷಿಸಬಹುದು. ಬಂಪರ್ ಆರ್ಥಿಕ ಲಾಭವನ್ನ ಈ ಸಂದರ್ಭದಲ್ಲಿ ನೀವು ಕಾಣ್ತೀರಾ. ಬ್ಯಾಂಕ್ ಆದಾಯ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗುತ್ತೆ. ಇನ್ನು ಧನಾತ್ಮಕ ಫಲಗಳನ್ನ ಈ ಸಂದರ್ಭದಲ್ಲಿ ಪಡೆಯೋದ್ರ ಜೊತೆಗೆ ಏನು ಭಿನ್ನಾಭಿಪ್ರಾಯಗಳು ಇದ್ವು ಅದೆಲ್ಲವನ್ನ ಪರಿಹರಿಸ್ಕೊಳ್ತೀರಾ. ಜೀವನದಲ್ಲಿ ಕೆಟ್ಟ ಸಮಯ ಸರಿದು ಒಳ್ಳೆಯ ಸಮಯ ಆರಂಭವಾಯಿತು ಅಂತಲೇ ಇಟ್ಕೊಳ್ಳಿ. ಈ ಸಮಯ ನಿಮ್ಗೆ ಸಾಮಾಜಿಕ ಮಾಧ್ಯಮ, ಮನೋರಂಜನಾ ಕ್ಷೇತ್ರದಲ್ಲಿರೋರಿಗೆ ಪ್ರಗತಿ ಹಾಗೆ ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತೆ ಅಂತಲೇ ಹೇಳ್ಬಹುದು. ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ. ಪ್ರತಿ ಹೆಜ್ಜೆಯಲ್ಲೂ ಯಶಸ್ಸು ನಿಮ್ಮನ್ನ ಬೆಂಬಲಿಸುತ್ತೆ. ಮನೆ ಖರೀದಿ ಯೋಗ ಇದೆ, ಹೊಸ ವಾಹನ ಖರೀದಿಸುವ ಸಂಭವ ಇದೆ. ಜೀವನದಲ್ಲಿ ಪ್ರಗತಿ ನಿಮ್ಮದಾಗತ್ತೆ. ಒಟ್ಟಾರೆ ಸಂತಸದಾಯಕವಾದಂತಹ ಸಮಯವನ್ನ ಈ ಸಂದರ್ಭದಲ್ಲಿ ನೀವು ನೋಡ್ತೀರಾ. ಇನ್ನು ಮಾಧ್ಯಮದಲ್ಲಿ ಕೆಲಸ ಮಾಡೋರಿಗೆ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲ ನಿಮ್ಮೊಂದಿಗಿದ್ದು ಪ್ರತಿ ಹೆಜ್ಜೆಯಲ್ಲೂ ಕೂಡ ಯಶಸ್ಸನ್ನ ಗಳಿಸ್ತೀರಾ. ವೃತ್ತಿ ಬದುಕಿನ ಪ್ರಗತಿಯ ಹೊಸ ಅವಕಾಶಗಳನ್ನ ಈ ಸಂದರ್ಭದಲ್ಲಿ ನೀವು ಕಾಣ್ತೀರಾ. ಭಾವನಾತ್ಮಕವಾಗಿ ಸಿಹಿ ಅನುಭವಕ್ಕೆ ನೀವು ಸಿದ್ಧರಾಗ್ತೀರಾ. ಪ್ರೀತಿ ಪಾತ್ರರೊಂದಿಗೆ ಗುಣಮಟ್ಟದ ಸಮಯ ನಿಮ್ಮದಾಗುತ್ತೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರತಕ್ಕಂಥ ಆ ಅದೃಷ್ಟವಂತ ಆರು ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಕನ್ಯಾ ರಾಶಿ, ಕುಂಭ ರಾಶಿ, ಧನುರ್ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ತುಲಾ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಸೂರ್ಯನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.